ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಪ್ರೈಮ್ ನ್ಯೂಸ್ಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ನಾನು Shashidhar Bhat. ಇವತ್ತು ಬೆಳಗಿನಿಂದ ಹಲವು ಬೆಳವಣಿಗೆಗಳು ನಡೆದು ಮಹಾರಾಷ್ಟ್ರದ ರಾಜಕೀಯ ಬಿಕ್ಕಟ್ಟು ಏನಿದೆ ಅದು ಹಲವು ರೂಪಗಳನ್ನು ಪಡೀತಾ ಇತ್ತು. ಅದರ ಜೊತೆಗೆ ಇನ್ನೊಂದು ಈ ಸಂಜೆಯ ಹೊತ್ತಿನ ಬೆಳವಣಿಗೆ ಅಂತಂದರೆ ತೀಸ್ತಾ ಸೆತಲ್ವಾಡ್ ಅವಳ ಬಂಧನ. ಅವರು ಬಂಧನ ಆಗುವುದಕ್ಕಿಂತ ಕೆಲವೇ ಗಂಟೆಗಳ ಮೊದಲು ಗೃಹ ಸಚಿವರು ಎ ಎನ್ ಐಗೆ ಕೊಟ್ಟ ಸಂದರ್ಶನದಲ್ಲಿ ಈ ಹೋರಾಟಗಾರ್ತಿಯ ಹೆಸರನ್ನು ಹೇಳಿ ಟೀಕೆ ಮಾಡಿದರು. ಸಂಜೆಯ ಹೊತ್ತಿಗೆ ಇದ್ದಕ್ಕಿದ್ದ ಹಾಗೆ ಗುಜರಾತ್ನ ಎ ಟಿ ಎಸ್ ಪೊಲೀಸರು ಮುಂಬೈಗೆ ಬಂದು ತೀಸ್ತಾ ಸೆತಲ್ವಾಡ್ ಅನ್ನುವ ಹೋರಾಟಗಾರ್ತಿಯನ್ನು ಬಂಧಿಸಿದರು. ಹೀಗೆ ಹಲವು ವಿಚಾರಗಳಿವೆ. ಆದರೆ ನಾನು ಮೊದಲು ಮಾತನಾಡೋದು ಇದು ಯಾವುದೂ ಅಲ್ಲ. ಮೊದಲು ಮಾತನಾಡ್ತಾ ಇರೋದು ಇವತ್ತು ಇಪ್ಪತ್ತೈದು ಜೂನ್, ಈ ದೇಶದಲ್ಲಿ ತುರ್ತು ಪಿರು ಪರಿಸ್ಥಿತಿಯನ್ನು ಹೇರಿದ ದಿನ. ಆ ದಿನಗಳು ನನಗಿಂದು ಚೆನ್ನಾಗಿ ನೆನಪಿದೆ. ನಾನಿನ್ನು ಶಾಲಾ ವಿದ್ಯಾರ್ಥಿ. ರಾತ್ರಿ ತುರ್ತು ಪರಿಸ್ಥಿತಿಯನ್ನು ಹೇರಲಾಯಿತು. ದೇಶದ ಎಲ್ಲ ಜನತಾಂತ್ರಿಕವಾದ ಮೌಲ್ಯಗಳನ್ನು Indiragandhi ಕಸಿದುಕೊಂಡರು. ಎಲ್ಲೆಡೆ ಉತ್ತರ ಭಾರತದಲ್ಲಂತೂ ಪೊಲೀಸ್ ದೌರ್ಜನ್ಯ ಮಿತಿ ಮೀರಿತು. ಕರ್ನಾಟಕದಲ್ಲಿ ಆ ಮಟ್ಟದಲ್ಲೇ ಆಗಿಲ್ಲ. ಯಾಕೆಂದರೆ ಇಲ್ಲಿ ದೇವರಾಜ್ ಅರಸು ಅವರು ಮುಖ್ಯಮಂತ್ರಿ ಆಗಿದ್ದರು. ಆದರೂ ಕೂಡ ಹಲವು ನಾಯಕರುಗಳನ್ನು ಇಲ್ಲಿ ಬಂಧಿಸಲಾಯಿತು. ಅದರಂತೆ ದೆಹಲಿಯ ಹಿರಿಯ ನಾಯಕರಾದಂಥ ವಾಜಪೇಯಿ ಅವರನ್ನು, ಅದ್ವಾನಿಯವರನ್ನ ಬೆಂಗಳೂರಿನ ಸೆಂಟ್ರಲ್ ಜೈಲಿಗೆ ತಂದು ಇಡಲಾಗಿತ್ತು. ಇದೆಲ್ಲ ತಿಳಿಯುವ ವಯಸ್ಸು ಆಗಿರಲಿಲ್ಲ, ಆದರೆ ನನಗೆ ಸಿಟ್ಟಿತ್ತು. Indiragandhi ಯವರು ಜನಸಾಮಾನ್ಯರ ಸ್ವಾತಂತ್ರ್ಯವನ್ನು ಕಸಿದುಕೊಂಡರು. ಹಾಗೆ ಇದರ ವಿರುದ್ಧ ಪ್ರತಿಭಟನೆಗಳು ಪ್ರಾರಂಭ ಆದವು. ನಮ್ಮ ಊರಿನಲ್ಲಿ ಚಂದ್ರಶೇಖರ್ ಪಾಟೀಲ್ರವರು ಬಂದು ಭಾಷಣ ಮಾಡಿದ್ದು ಕೇಳಿದ್ದು ನನಗೆ ನೆನಪಿದೆ. ಅದರಂತೆ ಸಿ ಎಂ ಇಬ್ರಾಹಿಂ ಅವರು ಬಂದು ಭಾಷಣ ಮಾಡಿದರು. ಈ ಎಲ್ಲ ಭಾಷಣಗಳನ್ನು ಕೇಳ್ತಾ ಕೇಳ್ತಾ ಕಾಂಗ್ರೆಸ್ ಬಗ್ಗೆ, ಕಾಂಗ್ರೆಸ್ ವಿರೋಧಿಯಾದ ಭಾವನೆ ನನಗೆ ಉಂಟಾದದ್ದು. ಹಾಗೆಯೇ ನಮ್ಮ ಮನೆಯಲ್ಲಿ ಕಾಂಗ್ರೆಸ್ ವಾತಾವರಣ, ಸ್ವಾತಂತ್ರ್ಯ ಹೋರಾಟಗಾರರ ಕುಟುಂಬ. ಈ ವಿಚಾರದಲ್ಲಿ ನಾನು ಆ ವಯಸ್ಸಿನಲ್ಲಿ ಜಗಳ ಮಾಡಿದೆ. ನನ್ನ ಅಜ್ಜ ನನ್ನ ಮನೆಯಿಂದ, ನೀನು ಕಾಂಗ್ರೆಸ್ ವಿರೋಧಿ, ಮನೆಯಿಂದ ಹೊರಟು ಹೋಗು ಅಂತ ಹೇಳಿದ್ದು ನೆನಪಿದೆ ನನಗೆ. Indiragandhi ಯವರ ಮೇಲೆ ನಾನು ತೀವ್ರತರವಾದ ಮಾತಿನ ದಾಳಿಯನ್ನು ನಡೆಸಿದಾಗ ನನಗೂ ನನ್ನ ಅಜ್ಜನಿಗೂ ವಿಪರೀತ ಜಗಳ ನಡೀತಿತ್ತು. ಅವರು ನನ್ನ ಹೊಡೆಯೋದಕ್ಕೆ ಬರ್ತಿದ್ರು.
ಆದರೆ ಆ ದಿನಗಳು ಏನಿವೆ, ಕರಾಳ ದಿನಗಳು, ದೇಶದ ಸ್ವಾತಂತ್ರ್ಯವನ್ನು ಕಸಿದುಕೊಳ್ಳುವ ರೀತಿಯಲ್ಲಿ Indiragandhi ಯವರ ಈ ಕ್ರಮ ಏನಿದೆ, ಆ ಕ್ರಮ ಎಲ್ಲಿಯವರೆಗೆ ಹೋಯಿತು ಅಂತಂದರೆ ಜಯಪ್ರಕಾಶ್ ನಾರಾಯಣರವರನ್ನ ಬಂಧಿಸಲಾಯಿತು. ಹೀಗೇನೆ ದೇಶಾದ್ಯಂತ ಎಲ್ಲ ವಿರೋಧಿಗಳನ್ನು Indiragandhi ಬಂಧಿಸಿ ಜೈಲಿನಲ್ಲಿ ಇಟ್ಟರು. ಜನತಂತ್ರದ ಹರಣ ಆಗೋಯ್ತು. ಈ ಸ್ಥಿತಿಗೆ Indiragandhi ಬಂದಿದ್ದು ಹೇಗೆ? ಇತಿಹಾಸ ನಮಗೊಂದು ಪಾಠ ಆಗಬೇಕು ಅಲ್ವಾ? ಇತಿಹಾಸವನ್ನು ಬದಲಿಸುವುದಲ್ಲ, ಇತಿಹಾಸದಿಂದ ವರ್ತಮಾನದಲ್ಲಿ ಪಾಠವನ್ನು ಕಲಿಬೇಕು, ಭವಿಷ್ಯವನ್ನು ರೂಪಿಸ್ಕೋಬೇಕು. ಸೊ ತುರ್ತು ಪರಿಸ್ಥಿತಿಯ ದಿನಗಳೇನಿವೆ ಅದು ಇವತ್ತಿನ ಸರ್ಕಾರಕ್ಕೆ ಪಾಠ ಆಗಬೇಕು. ಮೋದಿಯವರಿಗೆ ಪಾಠ ಆಗಬೇಕು, ಅಮಿತ್ ಶಾ ಅವರಿಗೆ ಪಾಠ ಆಗಬೇಕು, ಬಿ ಜೆ ಪಿಗೆ ಪಾಠ ಆಗಬೇಕು, ಆರ್ ಎಸ್ ಎಸ್ಗೆ ಪಾಠ. ಅದು ಆಗಿದೆಯೋ ಇಲ್ಲೋ ನೋಡೋಣ. ಆದರೆ ಆ ಯಾವ ರೀತಿ ಇತ್ತು ಗೊತ್ತಾ ನಿಮಗೆ? Indiragandhi ಯವರ ಮನೆಯ ನಾಯಿಯನ್ನು ಕೂಡ ಬಿಸ್ಕಿಟ್ ಹಾಕೊಂಡು ಕಾರ್ಯಕರ್ತರು ಒಳಗೆ ಹೋಗುವಂಥ ಒಂದು ವಾತಾವರಣ ಇತ್ತು. ದೇವಕಾಂತ್ ಬರುವ ಅಂತ ಅವರು ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದರು, ಒಂದು ಮಾತು ಹೇಳಿದರು, India is Indira, Indira is India. ದೇಶಕ್ಕೆ ಹೋಲಿಸಿ ಮಾತನಾಡುವುದು. ಇವತ್ತು ಅದೇ ವಾತಾವರಣದಲ್ಲಿ ನಾವಿದ್ದೇವೆ. ಇವತ್ತು ತುರ್ತು ಪರಿಸ್ಥಿತಿ ಈ ದೇಶದಲ್ಲಿ ಇದೆಯೋ ಇಲ್ಲೋ ಅನ್ನೋದು ಬೇರೆ. ನಾನು ತೀಸ್ತಾ ಅವರ ಇದನ್ನು ಹೇಳಿದೆ ಅಲ್ವಾ? ತೀಸ್ತಾ ಸೆತಲ್ವಾಡ್ ಅವರು ಗುಜರಾತ್ನಲ್ಲಿ ನಡೆದ ದಂಗೆಗೆ ಸಂಬಂಧಪಟ್ಟ ಹಾಗೆ ಅಧ್ಯಯನ ಮಾಡಿದವರು. ಅದರಂತೆಯೇ ಇಡೀ ಗುಜರಾತ್ ದಂಗ್ ದಂಗೆಯ ವಿಚಾರದಲ್ಲಿ ಯಾರು ಎಂ ಪಿ ಮುಸ್ಲಿಂ ಇದ್ದರು, ಅವ್ರ ಹೆಂಡತಿ ಅವ್ರ ಹತ್ಯೆ ಆಯ್ತಲ್ವ, ಅವರು ಸುಪ್ರೀಂ ಕೋರ್ಟ್ ಆದಾಗ ಅವರಿಗೆ ಸಹಾಯ ಮಾಡಿದವರು Teesta Setalvad. So supreme court ಯಾವಾಗ ಮೋದಿಯವರನ್ನು ದೋಷಮುಕ್ತರನ್ನಾಗಿ ಮಾಡ್ತೋ, ಅಮಿತ್ ಶಾ ಅವರನ್ನು ದೋಷಮುಕ್ತರನ್ನಾಗಿ ಮಾಡ್ತೋ, ಇವತ್ತು ಅವರು ಎ ಎನ್ ಐಗೆ ಒಂದು ಸಂದರ್ಶನವನ್ನು ನೀಡಿದರು. ಎ ಎನ್ ಐಗೆ ಕೊಡೋದು, ಒಬ್ಬಳು ಹೆಣ್ಮಗಳಿದ್ದಾಳೆ ಎಡಿಟರ್ ಅವಳು, ಅವಳು ಪ್ರಶ್ನೆ ಏನು ಕೇಳಲ್ಲ, ನೀವೇನು ಬೇಕಾ ಹೇಳ್ಬೋದು, ಆ ರೀತಿ ಪತ್ರಕರ್ತ. ಅವರು ಮುಂದೆ ಈ ತೀಸ್ತಾ ಸೆತಲ್ವಾಡ್ ಹೆಸರನ್ನು ಪ್ರಸ್ತಾಪಿಸಿ ದೂಷಿಸಿದರು. ಸಂಜೆ ಇದ್ದಕ್ಕಿದ್ದ ಹಾಗೆ ಗುಜರಾತ್ನ ಎ ಟಿ ಎಸ್ ಪೊಲೀಸರು ಮುಂಬೈಗೆ ಬಂದು ತೀಸ್ತಾ ಅವರನ್ನು ಬಂಧಿಸಿ ಈಗ ಪೊಲೀಸ್ ಠಾಣೆಗೆ ಕರ್ಕೊಂಡು ಹೋಗಿದ್ದಾರೆ. ಇದನ್ನು ತುರ್ತು ಪರಿಸ್ಥಿತಿ ಅನ್ನೋಣ. ಇದನ್ನು ನಾವು ವಿಶ್ಲೇಷಿಸುವ ಬಗೆ ಯಾವುದು? ಇತಿಹಾಸದಿಂದ ಬಿ ಜೆ ಪಿ ಪಾಠ ಕಲಿತಿಲ್ಲ ಅಂತ ಅಂದ್ಕೊಳ್ಳೋಣ, ಯೋಚಿಸಬೇಕು ನೀವೆಲ್ಲ ಅಲ್ವಾ? ಈ ಸ್ಥಿತಿ Indiragandhi ಆ ಹಂತಕ್ಕೆ ಹೋಗ್ಬಿಟ್ಟಿದ್ರು. Indiragandhi ತಾನೇ ದೇಶ ಅಂತ ನಂಬಿಟ್ಟಿದ್ರು. Indiragandhi ಬೇರೆಯಲ್ಲ, ದೇಶ ಬೇರೆಯಲ್ಲ ಅನ್ನುವುದನ್ನು Indiragandhi ನಂಬಿ ಸುತ್ತಮುತ್ತಲು ಬಟ್ಟಂಗಿಗಳನ್ನು ಇಟ್ಕೊಂಡಿದ್ರು.
ಅದು ಎಲ್ಲಿಯವರೆಗೆ ಹೋಯ್ತು ಗೊತ್ತಲ್ವ? ಎಪ್ಪತ್ತೈದರಲ್ಲಿ ಆದ ಇದು ಈ ದೇಶದಲ್ಲಿ ಅದರ ವಿರುದ್ಧ ಒಂದು ಜನಾಂದೋಲನ ಪ್ರಾರಂಭ ಆಯಿತು. ಅದಾದ ಮೇಲೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ನೆಲ ಕಚ್ಚಿತು. ಅದಾದ ಮೇಲೆ ಕಾಂಗ್ರೆಸ್ ಒಂದು ರೀತಿಯಲ್ಲಿ ಪುನಶ್ಚೇತನವನ್ನು ಪಡೆದೇ ಇಲ್ಲ. Indiragandhi ಅವರ ಹತ್ಯೆ ಆದ ಮೇಲೆ ಆ ಹತ್ಯೆಯ ಸಂದರ್ಭದಲ್ಲಿ ಅದರ ನಂತರ ನಡೆದ ಚುನಾವಣೆಯಲ್ಲಿ ರಾಜೀವ್ ಗಾಂಧಿಯವರು ಗೆದ್ದಿದ್ದು ನಿಜ, ಭಾರೀ ಬಹುಮತವನ್ನು ಅವರು ಪಡೆದರು. ಅದು ಸಿಂಪತಿ ವೋಟ್ ಆಗಿತ್ತು. ಆದರೆ ಕಾಂಗ್ರೆಸ್ ಅವನತಿ ತುರ್ತು ಪರಿಸ್ಥಿತಿಯಿಂದಲೇ ಪ್ರಾರಂಭ ಆಯಿತು. ಯಾಕಂದರೆ ಮೂಲಭೂತವಾಗಿ ಈ ದೇಶದ ಜನ ಜನತಂತ್ರವಾದಿಗಳು. ಯಾವುದೇ ರಾಜಕೀಯ ಪಕ್ಷ ಯಾರನ್ನೋ ಟಾರ್ಗೆಟ್ ಮಾಡುತ್ತೆ ಅಂದರೆ ಈ ದೇಶದ ಜನ ಸಹಿಸಲ್ಲ. ಯಾಕೆಂದರೆ ಈ ದೇಶದಲ್ಲಿ ಜನತಂತ್ರ ಹೇಗೆ ಹುಟ್ಟಿತ್ತು ಗೊತ್ತಾ ನಿಮಗೆ? ಯಾವ ಕಾಲದಲ್ಲಿ ಜನತಂತ್ರ ಇಲ್ಲಿ ಹುಟ್ಟಿತ್ತು, ಹೇಗೆ ಜನ ಸ್ವತಂತ್ರವಾಗಿ ಆಲೋಚನೆ ಪಡೋದನ್ನು ಇಷ್ಟಪಡ್ತಿದ್ರು. ನೀವು ಬಹಳ ಕೆಲವು ಕಾದಂಬರಿಗಳನ್ನು ಓದಿದರೆ ನಿಮ್ಗೆ ಗೊತ್ತಾ, ಓಲ್ಗಾ ಗಂಗಾದಂಥ ಕಾದಂಬರಿ ಅಲ್ವಾ, ರಾಹುಲ್ ಸಾಂಕೃತ್ಯಾಯನ ಅವರು ಬರೆದಿರೋ ಅದ್ಭುತವಾದ ಕಾದಂಬರಿ. ಸೊ ಈ ದೇಶದಲ್ಲಿ ಮೊದಲು ಗಣರಾಜ್ಯ ಇತ್ತು. ಅಂದರೆ ಒಂದೊಂದು ಪ್ರದೇಶದಲ್ಲಿ ಒಂದು ಗಣ ಇರ್ತಿತ್ತು, ಸ್ವತಂತ್ರ ರಾಷ್ಟ್ರವಾಗಿ. ಅದು ವೇದ ಕಾಲದ ಸಂದರ್ಭ. ಸೊ ಹಾಗೆ ಆ ಕಾಲಘಟ್ಟದಿಂದ ಜನ ಸ್ವತಂತ್ರವಾಗಿ ಇರುವುದಕ್ಕೆ ಇಷ್ಟಪಡೋ ನಮ್ಮ ಸಮಾಜ ಹೇಗಿರಬೇಕು, ಆ ಗಣಪತಿ ಅನ್ನುವ ಹೆಸರು ಹಾಗೆ ಬಂತು ಅಂತ ಹೇಳಲಾಗ್ತಾ ಇದೆ. ಗಣಗಳ ಪತಿ ಅವರು. ವೇದ ಕಾಲದಲ್ಲಿ ಗಣ ರಾಜ್ಯ ಏನಿತ್ತು ಆ ಸಂದರ್ಭದಲ್ಲಿ ಗಣಪತಿ ಹೆಸರು ಬಂತು, ಮುಖ್ಯಸ್ಥನಾಗಿದ್ದ ಅನ್ನೋ ವಾದ ಕೂಡ ಇದೆ. ಇದು ಇತಿಹಾಸಕಾರರು ಹೇಳಬೇಕು. ಆದರೆ ನಾನು ಹೇಳ್ತಾ ಇರುವುದು ಈ ದೇಶದ ಮಣ್ಣಿನಲ್ಲಿಯೇ ಜನತಂತ್ರದ ಪ್ರೀತಿ ಇದೆ, ಸ್ವತಂತ್ರ ಅಭಿವ್ಯಕ್ತಿಯ ಬಗ್ಗೆ ಪ್ರೀತಿ ಇದೆ. ಜನ ಏನನ್ನಾದರೂ ಭಾರತೀಯರು ತ್ಯಾಗ ಮಾಡಬಹುದು, ತಮ್ಮ ಸ್ವಾತಂತ್ರ್ಯವನ್ನು ತ್ಯಾಗ ಮಾಡಲಾರ. ಆ ಕಾರಣಕ್ಕಾಗಿಯೇ ಹದಿನೆಂಟುನೂರ ಐವತ್ತೇಳರಲ್ಲಿ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ನಡೆಯಿತು. ಅದಾದ ಮೇಲೆ ಆದರೆ ಈ ಭಾರತೀಯರ ಹೋರಾಟಕ್ಕೆ ಕೂಡ ಅಲ್ಲಿ ಗಾಂಧಿ ಬಂದ ಮೇಲೆ ಅಹಿಂಸೆ ಒಂದು ತತ್ವವನ್ನು ಅವಲಂಬಿಸಿ ಇತಿಹಾಸವನ್ನು ತಿಳ್ಕೋಬೇಕು. ಇತಿಹಾಸ ಬದಲಿಸೋದಕ್ಕಾಗಲಿ ಮಣ್ಣಗಿಯೋದಕ್ಕಾಗಲಿ ಕೆಳಗಿಂದ ಹುಡುಕೋದಲ್ಲ. ಸೊ ಈ ರೀತಿಯಿಂದ ಇದೊಂದು ಇಡೀ ಭಾರತೀಯ ರಾಜಕಾರಣದಲ್ಲಿ ಅದು ಕರಾಳ ದಿನ ಆಗಿತ್ತು ಹತ್ತೊಂಬತ್ತು ನೂರ ಎಪ್ಪತ್ತೈದು, ಇದರ ಜೂನ್ ಇಪ್ಪತ್ತೈದನೇ ತಾರೀಕು. ಈ ಕರಾಳ ದಿನವನ್ನು ಈ ಬಿ ಜೆ ಪಿ ಹಲವರು ಇವತ್ತು ನಾನು ಸಾಮಾಜಿಕ ಜಾಲತಾಣಕ್ಕೆ ಬಂದು ಕಮೆಂಟ್ ಮಾಡೋದು ನೋಡಿದೆ, Indiragandhi ಅವ್ರನ್ನ ಬೈದು ಬೈದು ಬೈದು. ಆದರೆ Indiragandhi ಅವರಿಗೆ ಬೇರೆ ಮುಖ ಕೂಡ ಇದೆ, ಅದನ್ನು ಮರೆಯೋಕ್ಕೆ ಸಾಧ್ಯ ಇಲ್ಲ. ಅಮೇರಿಕಾದ ಒತ್ತಡದ ನಡುವೆ ಅವರು ಬಾಂಗ್ಲಾದೇಶಕ್ಕೆ ಸಪೋರ್ಟ್ ಮಾಡಿದ್ದು. ಹಾಗೆಯೇ ಆ ಕಾಲದಲ್ಲೇ ಯುಸಿ ಅಣುಶಕ್ತಿಯ ರಾಷ್ಟ್ರ ಆಗಬೇಕು ಅಂತ ಮಾಡಿದ್ದು. ನಾನು ಗಟ್ಟಿ ಹೆಂಗಸು, ಐರನ್ ಲೇಡಿ ಅಂತ ನಾನು ಅವರ ಹತ್ರ ಮಾತನಾಡಿದ್ದೇನೆ, ಸಂದರ್ಶನವನ್ನು ಮಾಡಿದ್ದೇನೆ. ಒಬ್ಬ ಪ್ರಧಾನಿಯಾದವರಿಗೆ ನಮಗೆ ಗೊತ್ತಿರೋದು ದೊಡ್ಡದಲ್ಲ, ಅವ್ರಿಗೆ ನಮ್ಗೆ ಗೊತ್ತಿದ್ರು ದೊಡ್ಡದು. Indiragandhi ಗೊತ್ತಿತ್ತು ನನ್ನ ಹೆಸರು, hi my dear young man, how are you ಅಂತ ಹೇಳ್ತಿದ್ರು. ಅವರೆಲ್ಲ ಅಂಥ ಒಂದು ಶಕ್ತಿ ಇತ್ತು. ಹಾಗೆ ಅವ್ರು ಯಾವ ರೀತಿಯ ದಾಷ್ಟ್ಯದ ಹೆಣ್ಣು ಮಗಳು, ಆದರೆ ಅವಳ ಒಳಗಡೆ ಅಧಿಕಾರ ತಂದ ಅಹಂಕಾರ, ತಾನೇ ಈ ದೇಶ ಅಂದುಕೊಂಡಿದ್ದು ಇಡೀ ಕಾಂಗ್ರೆಸ್ ಪಕ್ಷದ ಅವನತಿಗೆ ಕಾರಣ. ಇದನ್ನು ಭಾರತೀಯ ಜನತಾ ಪಕ್ಷ ಅರ್ಥ ಮಾಡ್ಕೋಬೇಕಾಗಿದೆ, ಅವರು ತಿಳ್ಕೋಬೇಕಾಗಿದೆ. ಯಾವತ್ತೂ ಕೂಡ ಮೋದಿಯವರೇ ದೇಶ ಅನ್ನುವ ಒಂದು ಇದು ನಡೀತಾ ಇದೆಯಲ್ಲ, ಅದು ಅಲ್ಲ ಅನ್ನೋದು ಮೋದಿಯವರಿಗೆ ಗೊತ್ತಿಲ್ಲ. ಬಟ್ಟೆಗೆಗಳು ಹಿಂಗೆ ಮಾತಾಡೋದು. ದೇವಕಾಂತ್ ಬರುವ ಹೇಳಿದಾಗ ಇಂದಿರಾ is India, ಈಗ ಮೋದಿ is India ಅಂತ ಹೇಳಲಾಗ್ತಾ ಇದೆ. ಆದರೆ ಮೋದಿ ಇತಿಹಾಸವನ್ನು ಓದಬೇಕು, ಅಮಿತ್ ಶಾ ಇತಿಹಾಸವನ್ನು ಓದಬೇಕು. ಇತಿಹಾಸವನ್ನು ಓದಿ, ಅದು ಆರ್ ಎಸ್ ಎಸ್ ಇತಿಹಾಸ ಅಲ್ಲ, ಚಡ್ಡಿ ಇತಿಹಾಸವಲ್ಲ ಓದೋದು, ಈ ದೇಶದ ನಿಜವಾದ ಇತಿಹಾಸವನ್ನು ತಿಳ್ಕೋಬೇಕು. ಆವಾಗ ವರ್ತಮಾನದಲ್ಲಿ ನಾವು ತೀರ್ಮಾನ ತಗೋತೀವಿ. ನಮಗೆ ವರ್ತಮಾನದಲ್ಲಿ ಸರಿಯಾದ ತೀರ್ಮಾನವನ್ನು ತೆಗೊಂಡ್ರೆ ತೆಗೆದುಕೊಂಡ್ರೆ ಭವಿಷ್ಯದ ಹಾದಿ ನಿಚ್ಚಳವಾಗುತ್ತೆ. ಅಹಂಕಾರವನ್ನು ಬಿಡೋದು ಒಬ್ಬ ರಾಜಕಾರಣಿಗಿರುತ್ತಲ್ಲ, ಒಬ್ಬ ಪ್ರಧಾನಿ ಬಹಳ ಮುಖ್ಯವಾದ. Indiragandhi ಅವ್ರನ್ನ ಅವರ ಅಹಂಕಾರವನ್ನೇ ಕೊಟ್ಟು ಹಲವು ರಾಜಕಾರಣಿಗಳ ನಾನು ಉದಾಹರಣೆ ಕೊಡಬೇಲ್ಲ. ಕರ್ನಾಟಕದ ಹಲವು ಮುಖ್ಯಮಂತ್ರಿಗಳು ನೋಡಿ, ಅವರು ಅಧಿಕಾರಕ್ಕೆ ಬಂದ ಮೇಲೆ ತಮಗೆ ಅಧಿಕಾರ ಶಾಶ್ವತ ಅನ್ಕೋತಾರೆ. ಅದ್ರ ಜೊತೆ ಅಧಿಕಾರವನ್ನು ಉಳಿಸಿಕೊಳ್ಳುವುದಕ್ಕೆ ಬೇರೆ ಬೇರೆ ದಾರಿಗಳನ್ನು ಹಿಡಿಯುತ್ತಾ ಮಾಡ್ತಾರೆ, ಕೋಟೆಯನ್ನು ಕಟ್ತಾ ಇರ್ತಾರೆ. ಇವತ್ತು ನೋಡಿ ದೇಶದ ಸ್ಥಿತಿ ಹೇಗಿದೆ, ಆಲೋಚನೆ ಮಾಡಿ. ಎಲ್ಲವನ್ನ ಬಿಟ್ಟು ಆಲೋಚನೆ ಮಾಡಿ. ನೀವು ಬಿ ಜೆ ಪಿ ಸಪೋರ್ಟರ್ ಆಗಿರಿ, ನೋ ಇಶ್ಯೂ, ಕಾಂಗ್ರೆಸ್ ಸಪೋರ್ಟರ್ ಆಗಿರಿ, ಯಾವುದೇ ಪಕ್ಷದ ಸಪೋರ್ಟರು ನೀವು ಆಗಿರುವ ನಿಮ್ಗೆ ಹಕ್ಕಿದೆ. ಆದರೆ ವಸ್ತುಸ್ಥಿತಿಯನ್ನು ವಿಶ್ಲೇಷಿಸುವಾಗ ಅದನ್ನೆಲ್ಲ ಬಿಟ್ಟು ನೋಡಬೇಕು. ದೇಶದಲ್ಲಿ ನಿಜವಾದ ಸ್ವಾತಂತ್ರ್ಯ ಇದೆಯಾ? ಯಾರು ದೇಶಭಕ್ತರು, ಯಾರು ದೇಶಭಕ್ತರಲ್ಲ, ಯಾರು ದೇಶದ್ರೋಹಿಗಳು, ಯಾರು ದೇಶದ್ರೋಹಿಗಳಲ್ಲ, ಈ ಸಮಾಜ ಎದುರಿಸುತ್ತಿರುವ ಇವತ್ತಿನ ಸಮಸ್ಯೆ ಯಾವುದು, ಅದರ ಬಗ್ಗೆ ಆಲೋಚನೆ ಮಾಡಬೇಕು. ಅದು ಆಲೋಚನೆ ಮಾಡದಿದ್ದರೆ, ತಮ್ಮೊಳಗೆ ಅಹಂಕಾರ ತುಂಬಿಕೊಂಡಿದ್ರೆ, ಈ ಅಹಂಕಾರದ ಮಾತು ಹೇಳಿದೆ, ಮೋದಿಯವರು ಕಾಂಗ್ರೆಸ್ ಮುಕ್ತ ಭಾರತ ಅಂತ ಮಾತಾಡ್ತಾರೆ, ಬಿ ಜೆ ಪಿಯವರು ಮಾತಾಡ್ತಾರೆ. ಅದು ಅಹಂಕಾರದ ತುತ್ತ ತುದಿ. ಯಾವುದೇ ಜನತಂತ್ರವಾದಿ ತನಗೊಬ್ಬ ಪ್ರತಿಸ್ಪರ್ಧಿ ಇರಬೇಕು ಅಂತ ಬಯಸ್ತಾನೆ, ನನ್ನನ್ನು ಟೀಕಿಸುವವರು ಇರಬೇಕು ಅಂತ ಬಯಸ್ತಾನೆ, ನನ್ನನ್ನು ಪ್ರಶ್ನಿಸುವವರು ಇರಬೇಕು ಅಂತ ಬಯಸ್ತಾನೆ ಜನತಂತ್ರವಾದಿ. ಯಾರು ಸರ್ವಾಧಿಕಾರಿಯೋ ಅವನು ಪ್ರಶ್ನಿಸುವವರ ಮೇಲೆ ದಾಳಿ ನಡೆಸ್ತಾನೆ, ಅವರನ್ನು ಬೇರೆ ಬೇರೆ ರೀತಿ ಮುಗಿಸುವ ಯತ್ನವನ್ನು ಮಾಡ್ತಾನೆ.
ಇವತ್ತು ಅಂತಹ ಸ್ಥಿತಿ ನನಗೆ ಕಾಣ್ತಾ ಇದೆ. ಓಕೆ, ಎರಡನೇ ಮುಗಿಯೋದಕ್ಕೆ ಬಂದು ಹೋಯ್ತು ಸಾಯಿ ಟೈಮ್. ಎರಡನೇ ವಿಚಾರಕ್ಕೆ ಬರ್ತೀನಿ. ಮಹಾರಾಷ್ಟ್ರ, ಇಡೀ ಮಹಾರಾಷ್ಟ್ರದ ಇವತ್ತು ಹಲವು ರೀತಿಯ ರಾಜಕೀಯ ಬೆಳವಣಿಗೆಗಳಾದವು. ಸೊ ಏನು ಶಿವಸೇನೆ ಏನಿದೆ, ಶಿವ ಶಿವ ಶಿವಸೇನೆಯ ಎಕ್ಸಿಕ್ಯೂಟಿವ್ ಕಮಿಟಿ ಸಭೆ ನಡೀತು. ಅಲ್ಲಿ ಆರು ನಿರ್ಣಯಗಳನ್ನು ತೆಗೆದುಕೊಳ್ಳಲಾಗಿದೆ. ಅದರಲ್ಲಿ ಭಾಳ ಒಂದು ಸ್ಪಷ್ಟಪಡಿಸಿದ್ದು ಅಂತಂದರೆ, ನಾವು ಬಾಬಾ ಸಾಹೇಬ್ ಇವರೇನಿದ್ದಾರೆ, ಬಾಳಾ ಸಾಹೇಬ್ ದೇವ ಇವರೇನಿದ್ದಾರೆ, ಅವರು ತತ್ವವನ್ನು ನಾವು ಬಿಡ್ತಾ ಇಲ್ಲ ಅನ್ನೋದು. ಸೊ ಅದರ ನಡುವೆ ಏನು ಇದು ಗುಜರಾತ್ನಲ್ಲಿ ಇಂದ ಯಾರು ಆಸಾಮ್ಗೆ ಹೋಗಿ ಕೂತಿದಾರಲ್ಲ ಭಿನ್ನಮತೀಯರು, ಇವತ್ತು ಒಂದು ಬದಲಾವಣೆ ಕಂಡಿತು. ಏಕನಾಥ್ ಶಿಂದೆ ಹೇಳಿದ್ದು, ನಮ್ಮ ನಿನ್ನೆ ಹೇಳಿದ್ರು ಒಂದು ರಾಷ್ಟ್ರೀಯ ಪಕ್ಷ ನಮಗೆ ಬೆಂಬಲ ನೀಡ್ತಾ ಇದೆ ಅಂತ, ಇವತ್ತು ಹೇಳಿದ್ರು ನಮ್ಗೆ ಯಾರು ಬೆಂಬಲ ನೀಡ್ತಾ ಇಲ್ಲ. ಅದರ ಜೊತೆಗೆ ಇನ್ನೊಬ್ಬ M L A Deepak surname ಇದೆ ಅವರು, ಅವ್ರು ಬಂದು ಪತ್ರಿಕಾಗೋಷ್ಠಿಯನ್ನೇ ಮಾಡಿದ್ರು. ಪತ್ರಿಕಾಗೋಷ್ಠಿಯನ್ನು ಮಾಡಿ ನಾವಿನ್ನೂ ಶಿವಸೇನೆಯಲ್ಲಿ ಇದ್ದೇವೆ, ಶಿವಸೇನೆಯನ್ನು ಬಿಟ್ಟಿಲ್ಲ, ನಮಗೆ ಪ್ರತ್ಯೇಕವಾದ ಸ್ಥಾನ ಕೊಡಬೇಕು, ನಮಗಿದಿದೆ ಅನ್ನೋ ಮಾತನ್ನಾಡಿದ್ರು. ಹಾಗೆಯೇ ಅವರು ಶಿವಸೇನೆ ಬಾಳಾ ಸಾಹೇಬ್ ಅಂತ ಹೆಸರನ್ನು ಕೂಡ ಚೂಸ್ ಮಾಡಿದ್ದಾರೆ. ಬಾಳಾ ಸಾಹೇಬ್ ಅವರ ಒಂದು ಶಿವಸೇನೆ ತಮ್ಮದು ಅಂತ, ಅಂದರೆ ಡಿವೈಡ್ ಆಗಿ ಹೋಗೋದು ನಿಕ್ಕಿಯಾಗಿದೆ, ನಿಶ್ಚಯವಾಗಿದೆ. ಶಿವಸೇನೆ ಒನ್, ಶಿವಸೇನೆ ಟೂ. ಆದರೆ ಇದರ ನಡುವೆ ಕೂಡ ವಿಧಾನಸಭೆಯ ಉಪಾಧ್ಯಕ್ಷರು ಏನು ಮಾಡಿದ್ದಾರೆ, ಇವರು ಡಿಸ್ಕ್ವಾಲಿಫಿಕೇಷನ್ ಏನು ಅರ್ಜಿ ಇತ್ತು ಅದಕ್ಕೆ ಸಂಬಂಧಪಟ್ಟ ಹಾಗೆ ನೋಟಿಸ್ ಕೊಟ್ಟಿದ್ದಾರೆ, ಸೋಮವಾರ ಹಾಜರಾಗಿ ಅಂತ. ಇವರು ಸೋಮವಾರ ಹಾಜರಾಗ್ತಾರ ಇಲ್ಲೋ ಗೊತ್ತಿಲ್ಲ. ಇದು ಕಾನೂನು ಅಂಗಳಕ್ಕೆ ಹೋಗುವ ಚಾನ್ಸಸ್ ಕಾಣ್ತಾ ಇದೆ, ಇದು ಇತ್ಯರ್ಥವಾಗುವ ಚಾನ್ಸಸ್ ಕಾಣ್ತಾ ಇಲ್ಲ. ಈ ಸಂಜೆ ಹೊತ್ತಿಗೆ ಮಹಾರಾಷ್ಟ್ರದ ಹಲವೆಡೆ ಏಕನಾಥ್ ಶಿಂದೆ ಗುಂಪಿನ ವಿರುದ್ಧ ಪ್ರ ಪ್ರತಿಭಟನೆಗಳು. ನಿನ್ನೆ ಇಬ್ಬರು ಎಮ್ ಎಲ್ ಎಗಳ ಮನೆಗಳ ಮೇಲೆ, ಆಫೀಸಿನ ಮೇಲೆ ದಾಳಿ ಆಯಿತು. ಇವತ್ತು ಅದು ಎಲ್ಲ ಕಡೆ ಸ್ಪ್ರೆಡ್ ಆಗ್ತದೆ. ಶಿವಸೈನಿಕರ ರಾಜಕಾರಣ ಹಾಗೇನೆ, ಎಲ್ಲೋ ತಪ್ಪಿದ್ರೆ ಗುಂಪಿನವರು ಈ ಶಿವಸೈನಿಕರಿಗೆ ಅವರು ಠಾಕ್ರೆಯವರ ಕುಟುಂಬ ಆಗಲಿ ಪಕ್ಷ ಆಗಲಿ ಬೇರೆ ಅಲ್ಲ, ಅವರು ಎಲ್ಲ ರಾಜಕೀಯ ಪಕ್ಷದಲ್ಲೂ ಹಾಗೆ ವ್ಯಕ್ತಿ ಮೇಲಿನ ಅಭಿಮಾನದಿಂದ ಕಟ್ಟುವಂಥ ರಾಜಕಾರಣ ಇಂಡಿಯಾ ಅನ್ನೋ ದೇಶದಲ್ಲಿ. ಸೊ ಹೀಗಾಗಿ ಶಿವಸೈನಿಕರು ರಸ್ತೆಗೆ ಇಳಿದಿದ್ದಾರೆ. ಇದು ಅಪಾಯಕಾರಿ ಘಟನೆ. ಅದು ಮಹಾರಾಷ್ಟ್ರದ ಎಲ್ಲೆಡೆ ಸ್ಪ್ರೆಡ್ ಆಗುವ ಚಾನ್ಸಸ್ ನಾನು ಕಾಣುತ್ತೆ. ಶಾಂತಿಯನ್ನು ಕಾಪಾಡಿಕೊಂಡು ಬರಬೇಕು ಆದಂಥ ಒಂದು ಸ್ಥಿತಿ ಇದೆ, ಆದರೆ ಅದು ಕಾಣ್ತಾ ಇಲ್ಲ. ಇದರ ಹೊಣೆಗಾರಿಕೆ ಯಾರದ್ದು? ಈ ಆಟವನ್ನು ಆಡಿಸ್ತಿರುವವರು, ಈ ನಾಟಕವನ್ನು ನಿರ್ದೇಶಿಸ್ತಿರುವವರು. ನಾನು ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಹೇಳಿದ್ನಲ್ಲ, ಆ ಕಾಲಘಟ್ಟದಿಂದಲೇ ಕಾಂಗ್ರೆಸ್ ತನ್ನ ವಿರೋಧದ ಹಲವು ಸರ್ಕಾರಗಳನ್ನ ಕೆಡತು. ನಾನು ನಿನ್ನೆನೂ ಹೇಳಿದೆ, ಆಂಧ್ರದಲ್ಲಿ ನಾನು ವಿಟ್ನೆಸ್ ಅದಕ್ಕೆ ಎನ್ ಟಿ ಆರ್ ಸರ್ಕಾರವನ್ನು ಕೆಡಗೋದಕ್ಕೆ ಕಾಂಗ್ರೆಸ್ ಹಿಡಿದ ದಾರಿ.
ನಾದೆಂಡ್ಲಾ ಭಾಸ್ಕರ್ ರಾವ್ ಅವ್ರನ್ನ ಎತ್ತು ಕಟ್ಟಿ ಒಡೆದು ಮಾಡು. ಸೊ ಆಗ ಎನ್ ಟಿ ಆರ್ ಶಾಸಕರು ಕರ್ನಾಟಕ ರಕ್ಷಣೆ ಕೊಟ್ಟಿತ್ತು. ಆಗ ಹೆಗಡೆ ಸರ್ಕಾರ ಇತ್ತು. ಹಾಗೆ ಹರಿಯಾಣದಲ್ಲಿ ಭಜನ್ಲಾಲ್ ಕಾಂಗ್ರೆಸ್ ಮಾಡಿದ್ದೆ. ಕಾಂಗ್ರೆಸ್ಸಿಗೆ ಉಣ್ಣಬೇಕು, ಅವ್ರಿಗೆ ನೈತಿಕತೆ ಕೂಡ ಇಲ್ಲ ಪ್ರಶ್ನಿಸೋದಕ್ಕೆ. ಅವರು ಯಾವ ದಾರಿಯನ್ನು ಹಾಕಿಕೊಟ್ರೋ ಆ ದಾರಿಯನ್ನು ಬಿ ಜೆ ಪಿ ಅನುಸರಿಸ್ತಿದೆ. ಇದು ದುರದೃಷ್ಟಕರವಾದದ್ದು. ಯಾಕೆಂದರೆ ಕಾಂಗ್ರೆಸ್ಸನ್ನು ಮನೆಗೆ ಕಳಿಸಿದ ಎಲ್ಲ ಕಾರಣಗಳು ಸೇರಿ ತುರ್ತು ಪರಿಸ್ಥಿತಿಯಿಂದ ಪ್ರಾರಂಭವಾಗಿ ಪ್ರತಿಪಕ್ಷವನ್ನು ಹತ್ತಿಕ್ಕುವ ಕಾಂಗ್ರೆಸ್ ರಾಜಕಾರಣವನ್ನು ದ್ವೇಷಿಸಿದ ಜನ ಕಾಂಗ್ರೆಸ್ಸನ್ನು ಕಸದ ಬುಟ್ಟಿಗೆ ಹಾಕಿದ್ರು. ಭಾರತೀಯ ಜನತಾ ಪಕ್ಷ ಈಗ ಅದೇ ದಾರಿಯಲ್ಲಿ ಸಾಗ್ತಾ ಇದೆ. ನಾನು ಹೇಳಿದಲ್ವ, ಭಾರತೀಯ ಭಾರತೀಯರು ಜನತಂತ್ರ ಪ್ರೇಮಿಗಳು, ಡೆಮೋಕ್ರಸಿ ಅವರ ಉಸಿರು, ಡೆಮೋಕ್ರಸಿ ಅವರ ರಕ್ತದಲ್ಲಿದೆ. ಯಾರು ಡೆಮೋಕ್ರಸಿಯನ್ನು ಕೊಲ್ಲುವುದಕ್ಕೆ ಯತ್ನ ಮಾಡ್ತಾರೋ ಅವರು ಕಸದ ಬುಟ್ಟಿಗೆ ಹೋಗ್ತಾರೆ. ಕಸದ ಬುಟ್ಟಿ ಕಾಯ್ತಾ ಇದೆ ಅಲ್ಲಿ, ಅದರ ಅರಿವು ಅವರಿಗಿಲ್ಲ. ಇವತ್ತಿನ ಸರ್ಕಾರಕ್ಕೆ ಅರಿವು ಬರಲಿ ಅಂತ ಹೇಳ್ತಾ ಈ ಪ್ರೈಮ್ ನ್ಯೂಸನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಭೇಟಿಯಾಗೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಗುಡ್ ನೈಟ್, ಶುಭರಾತ್ರಿ.